Good morning all guys.
Cooling glass ಎಲ್ಲಿದು? ಏ ಮನೆ ಹಾಡ ಬಂದ್ ಮಾಡ್ಲಾ, ಕಾಪಿರೈಟ್ ಬರ್ತೈತಿ. ಸೊ ಇವು ಎಲ್ಲ ಟೀಮ್ನಾಗ ಬಿರ್ತಾನಲ್ರಿ. ನಾ ಡ್ರೈವರ, ಅವ ಇವ ಹೆವಿ ಡ್ರೈವರ. ನೋಡ್ರಿ ನೋಡ್ರಿ ನೋಡ್ರಿ, ಸಾವುಕಾರ. ಇದಕ್ಕ ಹೇಳುದ್ ನಮ್ ದೋಸ್ತರೆಲ್ಲ ಬಂಗಾರ ಅಂತಾರತ್ತೆ. ಬಂಗಾರ ಅಂದ್ರೆ ಏನ್ ಹೇಳ್ರಿ? ಇಲ್ಲಿ ಕೊಳ್ಳಾಗ ಬಂಗಾರ, ಕೈಯಾಗ ಬಂಗಾರ, ಇಲ್ಲಿ ಬಂಗಾರ.
ಮಂಗನಿಂದ ಮಾನವ ಬಂದನೆಂಬ ಸತ್ಯ.
ಬಂಗಾರದಂತ ದೋಸ್ತರ ಅದಾರತ್ತಿದ್ಲೆ ಇದಕ್ಕಾನ. ಇಲ್ಲಿ ನೋಡ್ಲಾ, ಮುಂದ್ ನೋಡಿಲ್ಲಿ.
ಉದ್ದು ಎಲ್ಲ ಫುಲ್ ಚಿಲ್.
ಜಾಲಿ ಜಾಲಿ.
ಮಾಮ ನೋಡ್ತಾನೆ, ಯೂಟ್ಯೂಬ್ ಹಾಕ್ತೇನೆ.
ಯೂಟ್ಯೂಬ್ನ್ಯಾಗ ಹಾಕ್ತೀನಿ.
ನಮ್ಮ ಮಾಮ ನೋಡ್ತಾನೆ.
ನಿಮ್ಮ ಮಾಮ ನೋಡ್ತಾನ? ನಿಮ್ಮ ಮಾಮ ಒಂದು ಹಾಯ್ ಅನ್ನು.
ಏ ಬ್ಯಾಡ.
ನಿಮ್ಮ ಮಾಮ ಇದ್ರ ನಮ್ಮ ಮಾಮ ಇದ್ದಂಗ ಹಾಯ್ ಮಾಮ. ನಿಮ್ಮ ಮಾಮ ಇದ್ರ ನಮ್ಮ ಮಾಮ ಇದ್ದಂಗ ಹಾಯ್ ಮಾಮ. ಸತ್ಯ ಸತ್ಯತೆಗಳನ್ನ ಹಾಕ್ಬೇಕ್ರಿ.
ನಮ್ಮ ಅಜ್ಜಿ ಅಂತೂ ಫೋನ್ಯಾಗ ಬಿಸಿ ಆಗಿಬಿಟ್ಟಾನು.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ.
I don't think so. No, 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 no. I don't think so. No, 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 no. It's never, ever, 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 ever gonna happen.
So ಈ ಥರ ರಾತ್ರಿ ಈಗ ನೆಕ್ಸ್ಟ್ ಬೇರೆ ಆಚೆ ಕಡೆ. ಹಾಂ? ಆ ಕಡೆ ಇಲ್ರಿ ದರ್ಶಕ ಕ್ಯಾಮ್ರಾಮನ್ ಆದ್ರೆ ಬಾರಿ ಕಾಣ್ತಿ ನೋಡು.
ಹೌದಾ ಮಾಮ? ನಾನು ತಂದು ಬಿಡ್ಲೆ ನಾನು ಕ್ಯಾಮ್ರಾ ಹಂಗಾರೆ.
ಬ್ಯಾಡ, ನಾನು ಉದ್ಯೋಗ ಬಂದಾಕತಿ.
ಕಲ್ಮಶ ನಿಷ್ಕಲ್ಮಶ ಥರ ಥರ ನಿನ್ನ ವೇಷ, ದ್ವಾದಶಿ ಏಕಾದಶಿ ಎಲ್ಲ ನಿನ್ನ ಖುಷಿ, ಇದ್ದರೂ ಜೊತೆಗೆ ದೂರ ಇರುವ ಮನವೇ.
ಇದು ಹಾರಂಗಿನನ್ರಿ?
ಹಾರಂಗಿ.
ಸರ್, ನಿಮ್ಮ ಅಂದಾಜು ಪ್ರತಿ ತಿಂಗಳು ಎಷ್ಟು ಪ್ರವಾಸಿಗರು ಭೇಟಿ ನೀಡ್ತಾರೆ ಇಲ್ಲಿ?
ಇಲ್ರಿ, ವೀಕೆಂಡ್ಸ್ದಾಗಂತೂ 3000 ಮೇಲೆ ಇರ್ತಾರೆ ಶನಿವಾರ ರವಿವಾರ.
ಹಾಂ ಸರ್.
ವೀಕ್ ಡೇಸ್ದಾಗ 1000 ತನಕ ಇರ್ತಾರೆ. 35,000 to 40,000.
ಸರಿ, ಫುಡ್ ಅದು ರೀ?
ಫುಡ್ ಎಲ್ಲ ಟೆಂಡರ್ ಆಗಿರ್ತೈತಿ ನಮ್ದು. ಇಲ್ಲಿ ವೆಟರ್ನರಿ ಡಾಕ್ಟರ್ ಅದಾರ.
ಹಾಂ ಸರ್.
ಅವನ್ನೆಲ್ಲ ಟೆಸ್ಟ್ ಮಾಡಿ ಅವಕ್ಕೆ ಎಷ್ಟೆಷ್ಟು ಕ್ವಾಂಟಿಟಿ ಹಾಕ್ಬೇಕಂತ ಹೇಳಿ ಡೈಲಿ ಹಾಕ್ತಾರೆ.
ಹಾಂ ಸರ್.
ನಮಸ್ಕಾರ ಮೇಡಮ್, ಏನ್ ಸಮಾಚಾರ?
ಅದ್ರಾಗ ಹೋಗೋಣ ಒಂದು ಒಳಗಡೆ ಅವ್ರ ಜೊತೆ ಮಾಡಿ.
ಹಾಂ ಸರ್.
ನಮ್ಮ ಗಾಡಿಯಾಗಿಂದ ಇವು ಒಳಗೆ ಹೋಗೋದು.
ಹಾಂ ಸರ್. ಆಯ್ತು ಸರ್.
ಹುಲಿದದು ನಮ್ಮ ಗಾಡಿಯಾಗ ಹೋಗಿ ಮಾಡ್ಕೊಂಡು ಇನ್ನೊಂದು.
ಹಾಂ ಸರ್. ಅಂದ್ರೆ ಇವು ಮಕ್ಕಳು ಹುಡುಗರ ಜೊತೆ ಹೋಗಿ ಒಮ್ಮೆ ತಗೋತೀನಿ.
ಹುಡುಗರ
ಹಾಂ. ಇದ್ರಾಗ ಹೋಗಿ.
Little bit ahead. That's why please sit down. Tiger is little bit ahead, okay? Sit down, sit down.
Sir, ಯಾವ ಊರಿಂದ ಬಂದಾರ ಇವ್ರು ಹುಡುಗರು?
ಯಾವ ಊರಿಂದ?
ಕನ್ನಡ ಕನ್ನಡ ಬರಲ್ರಿ?
Same
ಬಾಲ್ರಿ.
Paul.
ಕನ್ನಡ ಬರಲ್ಲ, ಕನ್ನಡ ಬರಲ್ಲ. ನೋ ಕನ್ನಡ, ನೋ. ಏ, ಕನ್ನಡ ಬರಂಗಿಲ್ಲ ಕೇಳ್ಬೇಕ. ಕನ್ನಡ ಬರಲ್ಲ.
ಇಂಗ್ಲೀಷ್, ಇಂಗ್ಲೀಷ್ ನಮಗೆ ಬರಲ್ಲ.
ಏನ?
ಇಂಗ್ಲೀಷ್ ನಮಗೆ ಬರಲ್ಲ.
Which name is that camera?
GoPro Hero 11 Black.
ನೀ ಏನು ಹೇಳಲು ಬೇಡ, ನಾ ಬೇರೆ ಏನು ಕೇಳೋದು ಇಲ್ಲ.
ಟೋಟಲ್ ಎಷ್ಟು ಎಕರೆ ಐತ್ರಿ?
ಇದು 85 ಏಕರ್ಸ್ ಐತ್ರಿ.
85 ಎಕರೆ.
ಅಂದ್ರೆ ಟೈಗರ್ ಸಫಾರಿ 50 ಏಕರ್ಸ್. ಇದು total area 85 acres, in fact 34 hectares.
ಹುಲಿ ನೋಡಿ ಏನ ಅನ್ನಿಸ್ತ?
ದಾಂಡಿಲೇ ಇತ್ತು, ದಾಂಡಿಲೇ ಇತ್ತು.
ಈಗ ಸರ್ ಜೊತೆ ಹೋಗೋಣ.
ಸಿಂಹ ನೋಡಕ್ ಹೋಗೋಣ ಈಗ.
ಮಚ್ಚಿ, ಅಲ್ಲಿ ಮೊಸಳಿದಾವ, ಒಳಗೆ ಹೋಗ್ಬೇಕು ಅನ್ಕೊಂಡು ಏನು ಮಾಡಲಿ?
ಎಷ್ಟು ವಿಡಿಯೋ ಮಾಡ್ತಾನ.
ಹಾಂ.
ಹಿಂದಾಗಡೆ ಹೋಗಕ್ಕೆ.
ಯಾಕ?
ಬರೋದು ಒಂದು ವೇಳೆ ಏನ್ರ ಹೆಚ್ಚು ಕಡಿಮೆ ಆದ್ರ ಅದು ವಿಡಿಯೋ ಇರ್ತೈತಿ ಲಾಸ್ಟ್.
ಅಲ್ಲೂ ಅವು ಹೆಂಗೆ ಮಕ್ಕೊಂದವ ಗೊತ್ತೇನ? ಕಲ್ಲಿನ ಗತೆ ಮಕ್ಕೊಂದವ, ಕಲ್ಲು.
ಸನಿ ಹೋಗಿ ನೋಡ್ಲಾ, ಕಲ್ಲು ಮೊಸರು ಗೊತ್ತಾಕೈತಿ.
ಕಟ್ಟಿಗೆಲ್ಲ
ಕಟ್ಟಿಗೆ ಮಾಡ್ ನೋಡ್ಲ.
ಬ್ಯಾಡಪ್ಪ.
ಅಲ್ಲಲ್ಲಿ ಇದು ಕಟ್ಟಿಗೆ ಐತೆ ನೀನು.
ಮಚ್ಚಿ, ನಾ ಒಬ್ಬ ಹೊಕ್ಕೊಂಡು ತೋರಿ.
ಮಮ್ಮ, ನಿನ್ನ ಒಬ್ಬಗ ಬಿಡಾಕ ನಮಗೆ ಮನಸ್ಸಿಲ್ಲ. ನಾವು ಬರತ್ತೀವಿ, ಏನಾಗ್ಲಿ ಒಟ್ರು ಕೂಡ ಹೋಗುನು. ಗಪ್ಪ ಕಿಸ್ ಬಾಯ್.
ಏನೇನು ಇದು ಮಾಡ್ತಾ ಇದಕ್ಕೆ 10 ದಿವ್ಸಕ್ಕೊಮ್ಮೆ ಅಷ್ಟೇ ಬೀಫ್.
10 ದಿನಕ್ಕೊಮ್ಮೆ? 10 ದಿನ ಉಪವಾಸ ಸರ್?
ನಾನ್ ವೆಜ್ ಯಾವಾಗಲೂ, ನಾನ್ ವೆಜ್ ಯಾವಾಗಲೂ.
ನಾನ್ ವೆಜ್.
ಏನು ಹಾಕಲ್ಲ ಅಂತ ಕೇಳಿ. ಚಿಕನ್ ಹಾಂ, ಏನು ಹಾಕಲ್ಲ ಅದ ಬೀಫ್ ಹಾಕ್ತಾರೆ. ವಾಪಸ್ ಏನ್ರಿ ಈಗ ಟ್ರೀಟ್ಮೆಂಟ್ ನಡೆದಿತ್ತು ಅಂದ್ರೆ ಚಿಕನ್ ಹಾಕ್ತೀವಿ.
ಸರಿ, ರೆಸ್ಕ್ಯೂ ರೀ?
ಇವು ರೀ? ಹ್ಞೂ ರೀ.
ಇವು ರೆಸ್ಕ್ಯೂ ಆಗಿ ಬಂದಿದ್ದನ್ರಿ?
ಅಲ್ರಿ, ನಮ್ಮ ಝೂದೊಳಗಡೆನೆ ಮೊದಲು ಇದ್ದಿದ್ದೀವು.
ಇವು ಇವು ಒಂದು ಮೇಲ ಒಂದು ಫಿಮೇಲ್ ಏನು ಸರ್?
ಬೆಳಗಾವಿ ಝೂದೊಳಗಡೆ. ಅವು ಇನ್ನೂ ಕರೆಕ್ಟಾಗಿ ಐಡೆಂಟಿಫಿಕೇಶನ್ ಮಾಡಿಲ್ಲ.
ಹಾಂ ಸರ್.
ಮುಂದೆ ಮಾಡ್ತೀವಿ ರೀ.
ಈ ಥರ ಮುಖ ಮ್ಯಾಗ ಎತ್ಕೊಂಡು ನಿಂತ್ರೆ ಯಾವ ಪ್ರೊಸೀಜರ್ ಇದು?
ಬಾಸ್ಕಿಂಗ್ ಅಂತೇಳಿ.
ಹಾಂ.
ಅವು ಇವೆಲ್ಲ ಶೀತರಕ್ತ ಪ್ರಾಣಿಗಳು. ಒಟ್ಟು ಆಮೆಗಳಾಗಲಿ, ಆಮೇಲೆ ಮೊಸಳೆಗಳಾಗಲಿ, ಆಮೇಲೆ ಹಲ್ಲಿಗಳಾಗಲಿ, ಆಮೇಲೆ ಇವು ಕೆಲವೊಂದಿಷ್ಟು ಪ್ರಾಣಿಗಳಿರ್ತವೆ ಶೀತರಕ್ತ ಪ್ರಾಣಿಗಳು. ಸೂರ್ಯನ ಕಿರಣಗಳನ್ನ ಒಳಗಡೆ ತಗೊಂಡು ತಮ್ಮ ಬಾಡಿಯನ್ನ ಬ್ಯಾಲೆನ್ಸ್ ಮಾಡ್ಕೋತಾವು ಶೀತರಕ್ತ ಪ್ರಾಣಿಗಳಾಗಿರೋದ್ರಿಂದ. ಮೊಸಳೆಗಳಲ್ಲಿ ಬಾಯಿ ತೆರೆದಿರ್ತಾವೆ ಈ ರೀತಿ.
ಹಾಂ ಸರ್.
ಆಮೇಲೆ ಈ ಆಮೆಗಳಲ್ಲಿ ಮುಖ ಮೇಲೆ ತಗೊಂಡು ಸೂರ್ಯನ ಕಿರಣಗಳನ್ನು ಒಳಗಡೆ ತಗೊಳ್ತಾವು. ಈ ಪ್ರೊಸೀಜರ್ಗೆ ಬಾಸ್ಕಿಂಗ್ ಅಂತ ಕರಿತೀವಿ.
ಸರ್, ಎಷ್ಟು ಥರ ಗಿಳಿ ಅದಾವ್ರಿ ಈಗ?
ಈಗ ಟೋಟಲ್ ಆಗಿ ನಮ್ಮ ಕಡೆ ಒಂದು ಥರದ ಗಿಳಿ ಇದಾವ್ರಿ, ರೋಸ್ ರಿಂಗ್ಡ್ ಪ್ಯಾರಾಕೀಟ್ ಅಂತ. ಸೊ ನಮ್ಮ ನಾರ್ಮಲ್ ಆಗಿ ಗಿಳಿ ಇರ್ತಾವಲ್ಲ, ಸೊ ಗಂಡು ಗಿಳಿಗೆ ಕತ್ತಿನ ಸುತ್ತ ಅದು ಪ್ರೌಢಾವಸ್ಥೆಗೆ ಬಂದಾಗ ಒಂದು ಪಿಂಕ್ ಕಲರ್ ರಿಂಗ್ ಬರುತ್ತೆ ಅದಕ್ಕೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆಮೇಲೆ ಹೆಣ್ಣಿಗೆ ಪಿಂಕ್ ಕಲರ್ ರಿಂಗ್ ಬರೋದಿಲ್ಲ ಸಾಮಾನ್ಯವಾಗಿ.
ಓಕೆ.
ಹಾಗಾಗಿ ಗುಲಾಬಿ ಕೊರಳಿನ ಗಿರಳಿ ಅಂತ ಕನ್ನಡದಲ್ಲಿ ಹೇಳ್ತೇವೆ.
ಹಾಂ ಸರ್.
ಇಂಗ್ಲೀಷ್ನಲ್ಲಿ ರೋಸ್ ರಿಂಗ್ಡ್ ಪ್ಯಾರಾಕೀಟ್ ಅಂತ ಅಥವಾ ರಿಂಗ್ ನೆಕ್ಡ್ ಪ್ಯಾರಾಕೀಟ್ ಅಂತ ಹೇಳ್ತೇವೆ.
ಹಾಂ.
ಸೌಂಡ್ ಯಾವತ್ತು ಹಿಂಗ ರೀ?
ಹಾ, ಇದೇ ತರನೇ ಚಿಲಿಪಿಲಿ ಮಾಡ್ತಾ ಇರ್ತವೆ ಇವು ಸೌಂಡ್ಗಳು.
ಹಾಂ ಸರ್.
ಇವೆಲ್ಲ ರೋಸ್ ರಿಂಗ್ಡ್ ಪ್ಯಾರಾಕಿಟ್ಸ್ ಅಂತಂದ್ರೆ ಗುಲಾಬಿ ಕೊರಳಿನ ಗಿಳಿಗಳು.
ಅದು ವೈಟ್ ಕಲರ್ ಇದ್ದಿದ್ರಿ?
ಸರ್, ಅದು ಕಾಕ್ಟೇಲ್ ಅಂತ ಬರ್ಡ್.
ಹಾಂ ಸರ್. ಸರ್, ಇವು ಎಲೆಕ್ಟ್ರಿಕಲ್ ವೆಹಿಕಲ್ ರೀ?
ಹಾ, ಎಲೆಕ್ಟ್ರಿಕಲ್ ವೆಹಿಕಲ್, EOV ಅಂತೇಳಿ, ಎಲೆಕ್ಟ್ರಿಕ್ ಆಪರೇಟೆಡ್ ವೆಹಿಕಲ್ ಅಂತ ಹೇಳ್ತೇವೆ. ಇದು ಮ್ಯಾಕ್ಸಿಮಮ್ 8 ಮೆಂಬರ್ಸ್ಗೆ ನಾವು ಫ್ಯಾಮಿಲಿ ಬುಕ್ ಮಾಡ್ಕೊಂಡು ಹೋಗ್ಬೋದು.
ಹಾಂ ಸರ್.
ಇದಕ್ಕೆ ಸಪರೇಟ್ ಚಾರ್ಜ್ ಇರುತ್ತೆ, ಅದನ್ನ ಕೌಂಟರ್ ಅಲ್ಲಿ ಕೇಳಿದ್ರೆ ಹೇಳ್ತಾರೆ.
ಎಷ್ಟು ಅದಾವ ಸರ್ ಗಾಡಿ ರೀ?
2 ಗಾಡಿ ಇದಾವೆ ಸರ್.
2 ಗಾಡಿ ಇದಾವ ಸರ್. ಅಣ್ಣ, ಮತ್ತೆ ಯಾವ ಪ್ರಾಣಿ ಇಲ್ಲ ಎಕ್ಸ್ಟ್ರಾ? ಇವು ಇಷ್ಟ ಅದಾವ? ಜೂ ಅಂದ್ರ ಮತ್ತೆ ಈಗ ನಮ್ ಸೈಡ್ ಆತ್ರಿ, ಎಲ್ಲಾ ಕಡೆ ಆತು. ಈಗ ನಾವ್ ಸಣ್ಣಗಿದ್ದಾಗ ಆತು ಜೂ ಅಂತ ತೋರ್ಸಾಕತ್ತೇಳಿ ಮೈಸೂರ್ ಕರ್ಕೊಂಡ್ ಹೋಗ್ತಾರ್ರಿ. ಅಂದ್ರ ಅಲ್ಲಿ ಹುಲಿ, ಸಿಂಹ, ಕರಡಿ ಇಲ್ಲಿ ಇವೆಲ್ಲ ತರ ಇರ್ತಾವ ಅಂತೇಳಿ ಇಲ್ಲೂ ಕರ್ಕೊಂಡ್ ಬರ್ಬೋದು ಅಂತ ನೀವ್ ಹೇಳ್ತೀರಿ?
ಸರ್, ಕರ್ಕೊಂಡ್ ಬರ್ಬೋದು.
ಹಾಂ ರೀ.
ಸಾಕಷ್ಟು ನಮ್ಮ ಟೋಟಲ್ ಆಗಿ ಕರ್ನಾಟಕದಲ್ಲಿ 9 ಮೃಗಾಲಯಗಳಿದಾವೆ. ಅದರಲ್ಲಿ ಉತ್ತರ ಕರ್ನಾಟಕದಲ್ಲಿ ಸಫಾರಿ ಹೊಂದಿದಂತಹ ಮೊಟ್ಟ ಮೊದಲ ಮೃಗಾಲಯ ಅಂತಂದ್ರೆ ಅದು ನಮ್ಮ ಬೆಳಗಾವಿ ಮೃಗಾಲಯ. ಸೊ ನಮ್ಮಲ್ಲಿ ಟೈಗರ್ ಸಫಾರಿ ಇದೆ. ಒಂದು ಟೈಗರ್ ನ ಹೊರಗಡೆ ಬಿಟ್ಟು ಸಾಕಷ್ಟು ಜನರಿಗೆ ಮನೋರಂಜನೆ ಮತ್ತು ಸಾಕಷ್ಟು ಒಂದು ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಅನ್ನ ಕೊಡುವಂತ ಒಂದು ಜಾಗ ಇದೆ.
ಎಷ್ಟ್ ಮಂದಿ ವರ್ಕರ್ಸ್ ಕೆಲಸ ಮಾಡ್ತಾರೆ?
ಇಲ್ಲಿ ಟೋಟಲ್ ಆಗಿ 27 ಜನ ವರ್ಕರ್ಸ್ ಕೆಲಸ ಮಾಡ್ತಾರೆ. ಟೋಟಲ್ ಆಗಿ ಸ್ಟ್ರೆಂತ್ ಅಂತಂದ್ರೆ 35 ಜನ ಇದ್ದಾರೆ. ಹಾ.
24/7 ವಾಚ್ ಮಾಡ್ಬೇಕಾ ಸರ್?
ಸರ್, ಇಲ್ಲಿ ಸಾಯಂಕಾಲ 5:30 6 ಗಂಟೆ ಆಯ್ತು ಅಂತಂದ್ರೆ ಕಂಪ್ಲೀಟ್ ಆಗಿ ಎಲ್ಲ ಡೇ ವರ್ಕರ್ಸ್ ಹೋಗ್ತಾರೆ ಹೊರಗಡೆ.
ಹಾಂ ಸರ್.
ಆಮೇಲೆ ನೈಟ್ ವರ್ಕರ್ಸ್ ಬರ್ತಾರೆ ಇಲ್ಲಿ ಇಬ್ಬರು ಜನ, ಅಂದ್ರೆ ನೈಟ್ ವಾಚರ್ಸ್ ಅಂತ. ಅವರು ಕಂಪ್ಲೀಟ್ ಆಗಿ ಪ್ರತಿಯೊಂದನ್ನು ಕೂಡ ಇಲ್ಲಿ ವಾಚ್ ಮಾಡ್ತಾರೆ ಇಲ್ಲಿ.
ಸರ್, ಈಗ ಯಾವಾಗಂದ್ರ ಹಿಂಗ ಯಾವ್ದಾರ ಪ್ರಾಣಿ ತಪ್ಸ್ಕೊಂಡ್ ಹೋದಾಗ ಹೋಗೋದು ಹಿಂಗ ಏನ್ರ ಸನ್ನಿವೇಶ ಇದಾರ ಹಿಂಗ?
ಆತರ ಯಾವತ್ತೂ ಕೂಡ ಆಗೋದಿಲ್ಲ. ಯಾಕೆ ಅಂತಂದ್ರೆ ಕಂಪ್ಲೀಟ್ ಆಗಿ ಎಲ್ಲ ಪ್ರತಿಯೊಂದು ಎನಿಮಲ್ಸ್ ಗಳಿಗೂ ಒಬ್ಬೊಬ್ರು ಕೀಪರ್ಸ್ ಇರ್ತಾರೆ.
ಹಾಂ ಸರ್.
ಕಂಪ್ಲೀಟ್ ಆಗಿ ಅವರು ಒಳಗಡೆ ಕರೆಕ್ಟ್ ಆಗಿ ಎನಿಮಲ್ಸ್ ಅನ್ನ ಫಸ್ಟ್ ಬಂದ ತಕ್ಷಣನೇ ಎನಿಮಲ್ ಬಿಹೇವಿಯರ್ ಗಳನ್ನ ಅಬ್ಸರ್ವ್ ಮಾಡ್ತಾರೆ.
ಹಾಂ ಸರ್.
ಅದು ಡೆಫಿಕೇಶನ್ ಮಾಡಿದೀವೋ ಇಲ್ವೋ, ಯೂರಿನ್ ಮಾಡಿದೀವೋ ಇಲ್ವೋ, ಅದರ ನೆನ್ನೆಗೆ ಯಾವ ತರ ಬಿಹೇವಿಯರ್ ಇರುತ್ತೆ, ಈ ತರ ಯಾವ ತರ ಬಿಹೇವಿಯರ್ ಇರುತ್ತೋ, ಆಮೇಲೆ ಕಂಪ್ಲೀಟ್ ಆಗಿ ಅಬ್ಸರ್ವೇಷನ್ ಮಾಡಿ ಅಧಿಕಾರಿ ವೃಂದಕ್ಕೆ ತಿಳಿಸ್ತಾರೆ.
ಹಾಂ ಸರ್. ಹಾಂ ಸರ್.
ಅದನ್ನ ತಿಳಿಸಿದ ಮೇಲೆ ಹೊರಗಡೆ ಪೆಡಾಕ್ ಏರಿಯಾ ಅಂತಂದ್ರೆ ಜನರಿಗೆ ಡಿಸ್ಪ್ಲೇ ಮಾಡುವಂತ ಏರಿಯಾಗಳಲ್ಲಿ ಅವು ಎನಿಮಲ್ಗಳನ್ನ ಬಿಡ್ತಾರೆ 9:30ಗೆ.
ಹಾಂ ಸರ್. ಸೊ ನಮಗೂ ಕೂಡ ಗೊತ್ತಿದ್ದಿದ್ದಿಲ್ಲ ರೀ ಈ ಥರ ಒಂದು ಮೃಗಾಲಯ ಇಲ್ಲಿ ಐತೆ ಅಂತೇಳಿ. ಚಿರತೆ ಕೂಡ ಅದಾವ, ಸಿಂಹ ಅದಾವ, ಹುಲಿ ಅದಾವ, ಎಲ್ಲ ಥರ ಐತಿ. ಸೊ ಬೆಸ್ಟ್, ನೀವು ಏನಾದ್ರೂ ಪ್ರವಾಸಕ್ಕೆ ಬರೋರಿದ್ರೆ ಇಲ್ಲಿ ಬರ್ಬೋದು. ಸೊ ಒಳ್ಳೆ ಚಿರತೆನ ಹೆಂಗೆ ಕರಿಯತ್ತಾರಂದ್ರೆ ಒಂದು ಮನುಷ್ಯನ್ಕಿಂತ ಹತ್ತು ಕರಿಯತ್ತಾರ ಅವ್ರು.
ಬಿಸಿಗಿಟ್ ತಗೋ ಅಂದಾಗ ನಮ್ಮನ್ ತಗೋ ಅನ್ನತ್ಯಾರಿ ಚಿರತಿಗೆ.
ಹಾಂ,
ಬಿಸಿಗಿಟ್ ಹೆಂಗೆ ನಾಯಿಗಳು ಹೋಗಿರ್ತಾರಲ್ಲ ಹಂಗೆ ಚಿರತಿಗೆ ನಮ್ಮನ್ ತಗೋ ತಗೋ ಅನ್ನತ್ತೆ.
ಆ ಥರ ಅನ್ನತ್ತಾರ್ರಿ.
ಸರ್, ಈ ಥರ ದಿನ ರೂಢಿ ಆಗಿ ಬಿಟ್ಟಿರ್ಬೇಕ್ರಿ ಅವ್ರಿಗೆ.
ಅಂದ್ರೆ ಕೀಪರ್ಸಿಗೆ ಮಾತ್ರ ರೂಢಿಯಾಗಿರ್ತಾವೆ ಸರ್ ಅವು ಆ ರೀತಿ.
ಹಾಂ ಸರ್.
ಯಾಕಂದ್ರೆ ಡೈಲಿ ಫುಡ್ ಕೊಡ್ತಾವಲ್ಲ, ಫುಡ್ ಕೊಡ್ತಾರಲ್ಲ ಅವರು.
ಹಾಂ ಸರ್. ಹಾಂ ಸರ್.
ಹುಲಿ, ಸಿಂಹ ಮತ್ತು ಚಿರತೆಗಳಿಗೆ ಸಾಮಾನ್ಯವಾಗಿ ಮನುಷ್ಯನಕ್ಕಿಂತ 30 ಪಟ್ಟು ಮೆಮೊರಿ ಪವರ್ ಜಾಸ್ತಿ ಇರ್ತವೆ.
ಹಾಂ ಸರ್. ಹಾಂ.
ಸೊ ಹಾಗಾಗಿ ಒಂದ್ಸಲಿ ಕೀಪರ್ ವಾಯ್ಸ್ ನಾವು ಥರೋ ಮಾಡ್ಕೊಂತು ಅಂತಂದರೆ ಫುಡ್ ಹಾಕುವಾಗ ಆಗಲಿ ಅಥವಾ ಕರೆಯುವಾಗ ಆಗಲಿ ಕಂಟಿನ್ಯೂಸ್ ಆಗಿ ಅವರ ಕಾಲಿಗೆ ತರೋವಾಗಿರ್ತವೆ.
ಹಾಂ ಸರ್. ಹಾಂ ಸರ್. ಓಕೆ.
ಉದಾಹರಣೆಗೆ ಬೆಳಗ್ಗೆ ಕೀಪರ್ಸು ಫಸ್ಟ್ ಬಂದ ತಕ್ಷಣನೇ ಕಂಪ್ಲೀಟ್ ಆಗಿ ಆ ಹೋಲ್ಡಿಂಗ್ ರೂಮಲ್ಲಿ ಇವುಗಳ ಬಿಹೇವಿಯರ್ನ ಅಬ್ಸರ್ವೇಷನ್ ಮಾಡ್ತಾರೆ, ಅದು ಕರೆಕ್ಟ್ ಆಗಿದೆಯೋ ಇಲ್ವೋ ಅಂತ.
ಹಾಂ ಸರ್.
ಅದಕ್ಕಿಂತ ಮುಂಚೆ ಅವನ ಎನಿಮಲ್ ಬಿಡೋಕ್ಕಿಂತ ಪೂರ್ವದಲ್ಲಿ ಇದನ್ನ ಕಂಪ್ಲೀಟ್ ಆಗಿ ಎಲ್ಲ ಕ್ರಾಲ್ ಅನ್ನ ಕಂಪ್ಲೀಟ್ ಆಗಿ ಚೆಕ್ ಮಾಡ್ತಾರೆ. ಇದನ್ನ ವಿಸಿಟರ್ಸ್ ಏನಾದರೂ ಸಸ್ಪೆಕ್ಟೆಡ್ ಮಟೀರಿಯಲ್ಸ್ ಏನಾದರೂ ಒಗೆದಿದಾರ, ಪ್ಲಾಸ್ಟಿಕ್ಸ್ ಆಗಿರ್ಲಿ, ತಂತಿಗಳನ್ನಾಗಿರ್ಲಿ, ಇಲ್ಲಿ ಏನಾದರೂ ಸಸ್ಪೆಕ್ಟೆಡ್ ಮಟೀರಿಯಲ್ಸ್ಗಳು ಇಲ್ಲಿ ಬಿದ್ದಿದಾವ ಅಂತ, ಹಾಗೇನಾದರೂ ಬಿದ್ದ ಕೇಸಲ್ಲಿ ಅವುಗಳನ್ನೆಲ್ಲ ಕಂಪ್ಲೀಟ್ ಆಗಿ ಕ್ಲೀನ್ ಮಾಡಿ ಎಲ್ಲ ಸೇಫ್ ವೇ ರೀತಿನಲ್ಲಿ ಅವುಗಳನ್ನ ರಿಲೀಸ್ ಮಾಡ್ತಾರೆ ಹೋಲ್ಡಿಂಗ್ ರೂಮ್ನಲ್ಲಿ.
ಹಾಂ ರೀ. ಹಾಂ ರೀ.
ಹೋಲ್ಡಿಂಗ್ ರೂಮಿಂದ ಹೊರಗಡೆ ಇದಕ್ಕೆ ಪೆಡಾಕ್ ಏರಿಯಾ ಅಂತ ಕರಿತೀವಿ. ಅಂದ್ರೆ ಜನರಿಗೆ ಡಿಸ್ಪ್ಲೇ ಮಾಡುವಂತ ಒಂದು ಏರಿಯಾ ಅನಿಮಲ್ಸ್ಗಳನ್ನ.
ಅದು ಹೋಲ್ಡಿಂಗ್ ರೂಮ್ನ್ಯಾಗ ತಾನ ಹೊಕ್ಕಾವ ನಾನು.
ಅವುಗಳಿಗೆ ಕಂಪ್ಲೀಟ್ ಆಗಿ ಪ್ರತಿಯೊಂದು ಅನಿಮಲ್ಸಿಗೂ ಒಂದೊಂದು ಹೆಸರಿರುತ್ತೆ. ಇವಾಗ ಹೆಸರಿರುತ್ತೆ.
ಹಾಂ ರೀ. ಹಾಂ.
ಇವು ಚಿರತೆಗಳಿಗೆ ಒಂದು ಗಂಡು ಎರಡು ಹೆಣ್ಣಿದಾವೆ.
ಹಾಂ ರೀ.
ಅರ್ಜುನ್ ಅಂತ ಗಂಡಿನ ಹೆಸರು, ಹೆಣ್ಣಿನ ಹೆಸರು ಅನನ್ಯ ಮತ್ತೆ ಪ್ರಕೃತಿ ಅಂತ.
ಹಾಂ ರೀ. ಓಕೆ ಸರ್. ಎಷ್ಟು ವರ್ಷ ಆಯ್ತು ಸರ್ ಇದು ಮಾಡಕ್ಕೆ?
ಮಾಡಾಕತ್ತಿ 6 ವರ್ಷ ಆತು.
6 ವರ್ಷ ಆಯ್ತು ರೀ.
ನಾ ನೌಕರಿ ಮಾಡಾಕತ್ತೆ 40 ವರ್ಷ.
40 ವರ್ಷ ಆಯ್ತು ರೀ. ಇದ್ರದ್ದು ರೀ?
ಇದ್ರದ್ದು ಮಾಡಾಕತ್ತಿ 6 ವರ್ಷ ಆತು.
6 ವರ್ಷ ಆಯ್ತು. ಇವು ಮೇಲ ಫಿಮೇಲ್ ಅದ?
2 ಫಿಮೇಲ್ ಅದ ರೀ, ಒಂದು ಮೇಲ್ ಐತಿ. ಒಂದು ಅನನ್ಯ, ಅರ್ಜುನ್, ಅರ್ಪಿತಾ.
ಹಾಂ ರೀ. ಅರ್ಪಿತಾ. ಹೆಸರು ಅಷ್ಟ ಕರೀದಿಲ್ಲ, ಒಂದು ಮನುಷ್ಯರ್ನ ಯಾವ ಥರ ಟ್ರೀಟ್ ಮಾಡ್ತಾರಲ್ಲ ಆ ಥರ ಟ್ರೀಟ್ ಮಾಡ್ತಾರೆ.
ಅದೇ ಥರ ನೋಡ್ಕೋತೀವಿ ರೀ, ಏಕದಮ್ ನೀಟಾಗಿ ನೋಡ್ಕೋತೀವಿ.
ಓಕೆ.
ಅವಕ್ಕೆಲ್ಲ ನೀರು, ಊಟ ಸರಿಯಾಗಿ ಎಲ್ಲ ಚೆಕಪ್ ಮಾಡ್ತೀವಿ.
ಹಾಂ.
ಆಮೇಲೆ ಗೇಜ್ಗಳು ಮೊದಲು ಗೇಜ್ ಎಲ್ಲ ಚೆಕ್ ಮಾಡಿಸುವ, ಒಟ್ಟೆ ಯಾವುದೋ ಪ್ರಾಣಿ ಹೊರಗಡೆ ಬಿಡಂಗಿಲ್ಲ. ಮೊದಲು ಎದ್ದು ಕೂಡಲೇ ಮೊದಲು 9 ಗಂಟೆಗೆ ಮೊದಲು ಗೇಜ್ ಎಲ್ಲ ಚೆಕ್ ಮಾಡ್ಕೊಂಡು ಕರೆಕ್ಟ್ ಐತೋ ಇಲ್ಲೋ ಕನ್ಫರ್ಮ್ ಮಾಡ್ಕೊಂಡ ಮೇಲೆ ಹೊರಗಡೆ ಬಿಟ್ಟು ನೋಡಿಸುವ, ಯಾವುದೋ ಕನ್ಫರ್ಮ್ ಮಾಡ್ಕೋಸುವ ನಾವು ಯಾವುದೋ ಪ್ರಾಣಿ ಹೊರಗಡೆ ಬಿಡಂಗಿಲ್ಲ, ಹೌದಿಲ್ರಿ? ಅದಕ್ಕಾಗಿ ಆ ಥರನೇ ಎಲ್ಲ ನೋಡ್ಕೋತೀವಿ. ಮತ್ತೆ ಯಾವ ಥರ ಊಟ ಹಾಕ್ತೇವಲ್ಲ, ಇವತ್ತು ಎಷ್ಟು ತಿಂತು ಎಷ್ಟಿಲ್ಲ ಎಲ್ಲ ಕನ್ಫರ್ಮ್ ಮಾಡ್ಕೊಂಡನ ಇದು ಮಾಡಿ. ಹೆಲ್ತ್ ಹೆಂಗೈತಿ ಆ ರೂಮ್ನ್ಯಾಗ ಬಿಟ್ಟಿರ್ತೀವಿ, ಆ ರೂಮ್ನಾಗಿಂದ ಮೊದಲು ಚಲನಾವಲ್ಲ ನೋಡ್ಕೋತೀವಿ, ಕರೆಕ್ಟ್ ಐತೋ ಇಲ್ಲೋ, ಹೆಲ್ದಿ ಐತೋ ಇಲ್ಲೋ, ಇದನ್ನ ಮೊದಲು ಮೇನ್ ಚೆಕಪ್ ನಮ್ಮದು. ಅಂದ್ರೆ ಬಿಡ್ಬೇಕಾಗ್ತೈತಿ ಈ ಕಡೆ ಒಳಗಡೆ. ಅಕಸ್ಮಾತ್ ಸ್ವಲ್ಪ ಏನೋ ಸ್ವಲ್ಪ ಡಲ್ ಇತ್ತಂದ್ರೂ ನಾವು ಬಿಡಂಗಿಲ್ಲ. ಆಮೇಲೆ ಇಲ್ಲಿಂದ ಒಯ್ಯೋದು ಕಷ್ಟ ಆಗ್ತೈತಿ, ಒಳಗಡೆ ನಾವು ರೂಮಿಗೆ ವಾಪಸ್ ತಗೋಬೇಕಾದ್ರೆ ಕಷ್ಟ ಆಗ್ತೈತಿ. ಈ ತರ ಎಲ್ಲ ನೋಡ್ಕೊಂಡು ಇದು ಮಾಡ್ರಿ.
ಸಿಂಹ ರೀ, ಮೇಲ ಫಿಮೇಲ್?
ಒಂದು ಮೇಲ್ ಇದೆ ನಮ್ಮಲ್ಲಿ, ಒಂದು ಫಿಮೇಲ್ ಇದೆ. ತಲೆ ಸುತ್ತ ಕೂದಲಿರುತ್ತೆ, ಅದಕ್ಕೆ ವೈಜ್ಞಾನಿಕವಾಗಿ ಕೇಸರಿ ಅಂತ ಕರಿತೀವಿ ನಾವು. ಅದು ಯಾವ್ದನ್ನ ಹೊಂದಿರ್ತಲ್ಲ ಅದು ಮೇಲ್.
ಹಾಂ ರೀ.
ಫಿಮೇಲ್ಸಿಗೆ ಕೇಸರಿ ಏನಿರೋದಿಲ್ಲ, ಇಂಗ್ಲೀಷ್ನಲ್ಲಿ ಮ್ಯಾನ್ ಅಂತ ಕರೀತಾರೆ ಇದಕ್ಕೆ ಕೂದಲಿಗೆ.
ಹಾಂ ರೀ. ಮ್ಯಾನ್.
ಸಾಮಾನ್ಯವಾಗಿ ಇಲ್ಲಿ ನಮ್ಮಲ್ಲಿ ಅಂತಂದ್ರೆ ಇವಾಗ ದೊಡ್ಡ ಬೆಕ್ಕಿನ ಜಾತಿಯ ಪ್ರಾಣಿಗಳು ಅಂತಂದ್ರೆ ಸಿಂಹ, ಹುಲಿ, ಚಿರತೆಗಳೇನಿದಾವಲ್ಲ, ಸಾಮಾನ್ಯವಾಗಿ ದಿನದಲ್ಲಿ ಅವು ಕೇವಲ 4 ಗಂಟೆಗಳಷ್ಟು ಮಾತ್ರ ಆಕ್ಟಿವ್ ಇರ್ತವೆ. ಮಿಕ್ಕಿದ 20 ಗಂಟೆ ಇವಾಗ ನೋಡ್ತಿದ್ರಲ್ಲ ಬರೀ ಮಲಗೋದು, ರೆಸ್ಟ್ ಅಲ್ಲಿ ಕಳೆಯೋದು. ಶಕ್ತಿಯನ್ನ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಅಂತಂದ್ರೆ ಶಕ್ತಿಯನ್ನ ಉಳಿಸ್ಕೊಳ್ಳೋದಕ್ಕೆ ಈ ರೀತಿ ಅವುಗಳು ಸಾಮಾನ್ಯವಾಗಿ ಪ್ರಕ್ರಿಯೆ ರೂಢಿಯಲ್ಲಿರುತ್ತೆ. ಚಿರತೆ ಮತ್ತು ಸಿಂಹ ಮತ್ತು ಹುಲಿಗಳು.
ಇವಕ್ಕೆ ಫುಡ್ ರೀ ಸರ್ ಯಾವಾಗ?
ಇವು ಪ್ರತಿ ಈಗ ಮಾಂಸಾಹಾರಿ ಪ್ರಾಣಿಗಳಿಗೆ ಡೈಲಿ ಸಾಯಂಕಾಲ ಫುಡ್ ಇರುತ್ತೆ. ಇದಕ್ಕೆ ಮಾಂಸವನ್ನು ಹಾಕ್ತೇವೆ. ಅದರ ಬಾಡಿ ವೇಟ್ಗೆ ಅನುಗುಣವಾಗಿ ಅದರ ಎಷ್ಟು ಕೆಜಿ ಹಾಕಬೇಕು ಅಂತ ವೆಟರ್ನರಿ ಡಾಕ್ಟರ್ಸ್ಗಳು ಮತ್ತೆ ಅಧಿಕಾರಿ ವೃಂದ ನಮಗೆ ಗೈಡ್ ಮಾಡ್ತಾರೆ. ಟೋಟಲ್ ಆಗಿ ಕೀಪರ್ಸ್ಗಳು ಆ ಫುಡ್ ಅನ್ನ ಸೇಫ್ ವೇ ರೀತಿಯಲ್ಲಿ ಆ ಹೋಲ್ಡಿಂಗ್ ರೂಮ್ಗಳಲ್ಲಿ ಹಾಕಿ ಕಂಪ್ಲೀಟ್ ಆಗಿ ಲಾಕ್ ಮಾಡಿ, ಆಮೇಲೆ ಇವು ಪ್ರಾಣಿಗಳನ್ನ ಒಳಗಡೆ ಕರ್ಕೊಳ್ಳೋಕ್ಕಿಂತ ಮುಂಚೆ ಅವುಗಳ ಫುಡ್ಗಳನ್ನ ಹಾಕಿ ಲಾಕ್ ಮಾಡಿರ್ತಾರೆ. ಅದನ್ನ ಲಾಕ್ ಮಾಡಿ ಆಮೇಲೆ ಅದರ ಹೆಸರು ಇರ್ತವೆ ಪ್ರತಿಯೊಂದು ಎನಿಮಲ್ಸ್ ಕೂಡ. ಕೀಪರ್ಸ್ಗಳು ಅವುಗಳು ಕರೆದ ತಕ್ಷಣ ಒಳಗಡೆ ಬರ್ತಾವೆ ಅವು. ಈ ರೀತಿ ಒಂದು ಪ್ರಕ್ರಿಯೆ ರೂಢಿಯಲ್ಲಿ ಇರುತ್ತೆ.
ಇಲ್ಲದ ಸಲ್ಲದ ತರಲೆ, ಹಾ ಹೋದಲ್ಲಿ ಬಂದಲ್ಲಿ ತರವೇ, ಹರುಷವಾ ಮುಂದಿಡುವೆ, ವ್ಯಸನವಾ ಬೆಂಬಿಡುವೆ.